ಪಕ್ಷಕ್ಕೆ BY.Vijayendra ಕೊಡುಗೆ ಏನು ಅಂತ ಹೇಳಿ ಪರೋಕ್ಷವಾಗಿ ಈ ಪ್ರಶ್ನೆಯನ್ನ ಎತ್ತಿದ್ದಾರೆ ಮಾಜಿ ಸಚಿವರು. ಮಾಜಿ ಸಚಿವ ಮುರುಗೇಶ್ ನಿರಾಣಿಯವರ ಪ್ರಶ್ನೆ ಇದು. BSY ತೇಜೋವಧೆ ಆಗ್ತಾ ಇದ್ರು ಹಿರಿಯರು ಮಾತಾಡ್ತಾ ಇಲ್ಲ ಅಂತ ನಿನ್ನೆಯಷ್ಟೇ BY.Vijayendra ಅಸಮಾಧಾನವನ್ನ ಹೊರಹಾಕಿದ್ರು. ತಟಸ್ಥರ ಬಗ್ಗೆ ನಿನ್ನೆ ಮಾತನಾಡಿದ್ರು. ವಿಜಯೇಂದ್ರ ಅವರ ಈ ಮಾತಿಗೆ ಮುರುಗೇಶ್ ನಿರಾಣಿಯವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನನಗೆ ಬೀಳಗಿ ಕ್ಷೇತ್ರದ ಜನತೆ ಆಶೀರ್ವಾದವನ್ನ ಮಾಡಿದ್ದಾರೆ, ಈಗ ಅದೇ ಕ್ಷೇತ್ರದ ಜನ ಮನೆಯಲ್ಲೂ ಕೂರಿಸಿದ್ದಾರೆ. ಹಾಗೆ ನನ್ನ ಮಗ ಬಂದಿದ್ರೆ ಆತನ ಕೊಡುಗೆ ಏನ್ ಬೇಕಲ್ಲ? ಇದು ಮುರುಗೇಶ್ ನಿರಾಣಿಯವರ ಪ್ರಶ್ನೆ.
ತಂದೆಯವ್ರ ಬಗ್ಗೆ ಲಾಭ ಪಡ್ಕೊಂಡಂಥವ್ರು ಮುಂದೆ ಬರ್ತಾರೆ ಅನ್ನೋಂಥದ್ದು ಅದಲ್ಲ. ತಂದೆಯವ್ರು ಸಪೋರ್ಟ್ ಮಾಡಿರುವಂಥದ್ದನ್ನೇ ಈಗ ನನಗೆ ನನ್ನ ಬೀಳಗಿ ತಾಲೂಕದವ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಒಂದು ನನ್ನ ಅರಸಿ ತಂದಿದ್ದಾರೆ, ನನ್ನ ಮನೆಯಲ್ಲಿ ಕೊಡಿಸಿದ್ದಾರೆ. ಅದೇ ಥರ ನನ್ನ ಮಗ ಬಂದ ನನ್ನ ಮಗನ ಕೊಡುಗೆ ಏನು ಅನ್ನುವಂಥದ್ದನ್ನು ಬೇಕಲ್ಲ. ಅದಕ್ಕೆ ಅವರು ವಿಜೇಂದ್ರನು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೂ ಯುವಕ ಇದ್ದಾನೆ, ಇನ್ನೊಂದು ಹಿರಿಯರ ಒಂದು ಅಭಿಪ್ರಾಯ ಮಾರ್ಗದರ್ಶನ ಒಂದರಲ್ಲಿ ಕೆಲವೊಂದು ಕಡೆ ಯಡಿಯೂರ್ಬೋದು. ಅವನೊಬ್ಬ ಗ ಲಾ ಗ್ರಾಜ್ಯುಯೇಟ್ ಇದ್ದಾನೆ. ಐವತ್ತು ವರ್ಷ ಯಡಿಯೂರಪ್ಪನವರ ಹೋರಾಟದ ಮತ್ತು ಸಂಘಟನೆಯಲ್ಲಿ ಅನುಭವ ಪಡೆದಿರುವಂಥದ್ದಾನೆ. ಅವನು ಸಹಿತ ಇನ್ನೂ ಹೆಚ್ಚು ಶಕ್ತಿ ಹಾಕಿ ಎಷ್ಟು ಜನ ಅಸಮಾಧಾನರಾಗ್ತಾರೆ ಅವ್ರ ಮನವೊಲಿಸುವಂಥ ಕಡೆ ಗಮನ ಹರಿಸ್ಬೇಕು. ಮತ್ತು ಏನು ತಟಸ್ಥ ಗ್ರೂಪ್ ಇದೆ ಅವ್ರಿಗೆ ಒನ್ ಟು ಒನ್ ಆಗಿ ಹೋಗಿ ಮಾತಾಡಬೇಕು. ನಾನು ಹೇಳುವಂಥದ್ದು ತಂದೆಯವ್ರ ಕಡೆಯಿಂದ ಸಹಾಯ ತಗೊಂಡಾರೆ ಅಂದ್ರೆ ಅವರು ಒಂದು ಮತ್ತೊಂದು ಬೇರೆ ಮಾತಾಡ್ತಾರೆ. ಅದು ಮಾತೇ ವಾದ ವಿವಾದಕ್ಕೆ ಆಸ್ಪದ ಆಗಬಾರ್ದು. ಅವ್ರು ಒಟ್ಟಾರೆ ಈ ಅಸಮಾಧಾನವನ್ನು ಮುಂದುವರಿಸಲಾರ್ದೇ ನಾಲ್ಕು ಗೋಡೆಯ ನಡುವೆ ಅದನ್ನು ಸರಿ ಮಾಡಿಕೊಂಡು ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಲಕ್ಷಾಂತರ ಕಾರ್ಯಕರ್ತರು ಯಾವುದೇ ರೀತಿಯಿಂದ ಅಧಿಕಾರ ಅನುಭವಿಸದೇ ಇರುವಂಥ ಪಕ್ಷಕ್ಕಾಗಿ ಜೀವಕ್ಕೆ ಜೀವ ಕೊಟ್ಟಂಥವ್ರು ಭಾಳಷ್ಟು ಜನ ಇದ್ದಾರೆ. ಅವ್ರಿಗೆ ಅನ್ಯಾಯ ಆಗ್ತಾ ಈಗ ಈ ಮುರುಗೇಶ್ ನಿರಾಣಿನ ಎಷ್ಟು ದುಡಿದಿದ್ದು ನನಗೆ ಅದರ ಎಮ್ ಎಲ್ ಎನೂ ಆಗಿದ್ದೀನಿ, ಮಂತ್ರಿನೂ ಆಗಿದ್ದೀನಿ, ನಮ್ಮಂಥವ್ರು ಸಫರ್ ಆಗೋದಿಲ್ಲ. ತಂದೆಯವ್ರ ಬಗ್ಗೆ ಲಾಭ ಪಡ್ಕೊಂಡಂಥವ್ರು ಮುಂದೆ ಬರ್ತಾರೆ ಅನ್ನೋಂಥದ್ದು ಅದಲ್ಲ. ತಂದೆಯವ್ರು ಸಪೋರ್ಟ್ ಮಾಡಿರುವಂಥದ್ದನ್ನೇ ಈಗ ನನಗೆ ನನ್ನ ಬೀಳಗಿ ತಾಲೂಕದವ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಒಂದು ನನ್ನ ಅರಸಿ ತಂದಿದ್ದಾರೆ, ನನ್ನ ಮನೆಯಲ್ಲಿ ಕೊಡಿಸಿದ್ದಾರೆ. ಅದೇ ಥರ ನನ್ನ ಮಗ ಬಂದ ನನ್ನ ಮಗನ ಕೊಡುಗೆ ಏನು ಅನ್ನುವಂಥದ್ದನ್ನು ಬೇಕಲ್ಲ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಮುಖಿ. ರವಿ ಮುಖಿ, ನಿನ್ನೆಯಷ್ಟೇ ವಿಜಯೇಂದ್ರ ಅವರು ತಟಸ್ಥರ ಬಗ್ಗೆ ಮಾತನಾಡುವುದರ ಮೂಲಕ ಪರೋಕ್ಷವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆ ತಟಸ್ಥರು ಯಡಿಯೂರಪ್ಪನವರ ಪರವಾಗಿ ಮಾತನಾಡಿ ಆಮೇಲೆ ಯಡಿಯೂರಪ್ಪನವರು ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡ್ತಾರೆ ಅಂತ ಹೇಳಿ ಆ ವಿಚಾರವಾಗಿ ಮುರುಗೇಶ್ ನಿರಾಣಿಯವರು ಇವತ್ತು ಮಾತನಾಡಿದ್ದಾರೆ. ಬಾಗಲಕೋಟೆಯಲ್ಲಿ ವಿಜಯೇಂದ್ರ ಅವರು ಒಂದಷ್ಟು ವಿಚಾರಗಳಲ್ಲಿ ಎಡವಿದ್ದಾರೆ ಅನ್ನೋದನ್ನ ತಮ್ಮ ಮಾತುಗಳ ಮುಖೇನವಾಗಿಯೇ ಅವರು ಹೇಳ್ತಾ ಇದ್ದಾರೆ ಪರೋಕ್ಷವಾಗಿನೇ.
ಹೌದು ಮಧುಶ್ರೀ, ಪ್ರಮುಖವಾಗಿ ಹೇಳ್ಬೇಕಂದ್ರೆ ಈಗ ರಾಜ್ಯದ ಬಿಜೆಪಿ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದ್ರೆ ಒಂದು ಮನೆ ಮೂರ್ನಾಲ್ಕು ಬಾಗಿಲು ಅನ್ನೋ ರೀತಿಯಲ್ಲಿ ಈಗಾಗಲೇ ಏನು ಪರಿಸ್ಥಿತಿ ಸೃಷ್ಟಿಯಾಗಿರುವಂತದ್ದು. ಒಂದ್ ಕಡೆ ಯತ್ನಾಳ್ ಬಣ ಆಗಿರ್ಬೋದು, ಇನ್ನೊಂದ್ ಕಡೆ ವಿಜಯೇಂದ್ರ ಬಣ, ಇವರ ಮಧ್ಯದಲ್ಲಿ ತಟಸ್ಥ ಬಣ ಒಂದು ಒಂದು ಆ ಒಂದು ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡವರು ಒಂದ್ ಕಡೆ ಏನು ಬಸವರಾಜ ಬೊಮ್ಮಾಯಿ ಆಗಿರ್ಬೋದು ಮತ್ತು ಆರ್ ಅಶೋಕ್ ಆಗಿರ್ಬೋದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಲಿಂದ ಮೇಲೆ ಯಡಿಯೂರಪ್ಪನವರ ಬಗ್ಗೆ ಅಂದ್ರೆ ನಿಂದನೆ ಮಾಡುವುದಂತ ನಾಯಕರು ಏನು ಯತ್ನಾಳ್ ಬಣದ ಟೀಮ್ ಏನಿದೆ, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಏನು ಬಹಿರಂಗವಾಗಿಯೇ ಯಡಿಯೂರಪ್ಪನವರ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು ಕೂಡ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡವರು ಯಾರು ಕೂಡ ಇದರ ವಿರುದ್ಧ ದನಿ ಎತ್ತಾ ಇಲ್ಲ. ಅಂದ್ರೆ ಯಡಿಯೂರಪ್ಪನವರಿಂದ ಸಹಾಯವನ್ನು ಪಡೆದುಕೊಂಡಂತವರು ಯಾರು ಕೂಡ ಇದರ ಬಗ್ಗೆ ದನಿ ಎತ್ತಾ ಇಲ್ಲ ಮತ್ತು ಇದನ್ನ ಸರಿ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಮಾತನ್ನ ಏನು ವಿಜಯೇಂದ್ರ ಅವರು ಹೇಳಿದ್ರು. ಇದರಲ್ಲಿ ಪ್ರಮುಖವಾಗಿ ಯಡಿಯೂರಪ್ಪರಿಂದ ಸಹಾಯ ಪಡೆದುಕೊಂಡಿರುವಂತಹ ಒಂದು ಗುಂಪಿನಲ್ಲಿ ಹೇಳೋದಾದ್ರೆ ಸಹಜವಾಗಿ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಮುರುಗೇಶ್ ನಿರಾಣಿ ಅವರು, ಇವರು ಕೂಡ ಪ್ರಮುಖ ಸಾಲಿನಲ್ಲಿ ಬರ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಶ್ನೆಯನ್ನು ಮಾಡಿದಾಗ ಮುರುಗೇಶ್ ನಿರಾಣಿ ಅವರು ಕೂಡ ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ BY Vijayendra ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಅವರು ತಮ್ಮ ಮಗನ ಉದಾಹರಣೆಯನ್ನು ಕೊಟ್ಕೊಂಡು ಹೇಳ್ತಾರೆ. ಅಂದ್ರೆ ನಾನು ಏನು ಮಾಡಿದ್ದೀನಿ ಅನ್ನೋದಕ್ಕಿಂತ ನನ್ನ ಮಗನ ಕೊಡುಗೆ ಏನು ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ತಮ್ಮ ಮಗನ ಒಂದು ಉದಾಹರಣೆಯನ್ನು ಹೇಳ್ಕೊಂಡು ಆ ಒಂದು ಮಾತನ್ನು ಹೇಳಿರುವಂತದ್ದು. ಅಂದ್ರೆ ಮಗನ ಕೊಡುಗೆ ಏನು ಅನ್ನೋದು ಕೂಡ ಇಲ್ಲಿ ತುಂಬಾ ಪ್ರಮುಖವಾಗುತ್ತೆ. ಈ ನಿಟ್ಟಿನಲ್ಲಿ ಅದನ್ನೆಲ್ಲ ಯಾರಿಂದ ಯಾರು ಸಹಾಯ ಪಡೆದುಕೊಂಡ್ರು ಅಂತ ಹೇಳ್ಕೊಂಡು ಮಾತಿಗೆ ಮಾತು ಬೆಳೆಸುವ ಮೂಲಕ ಮತ್ತಷ್ಟು ವಿವಾದಕ್ಕೆ ಆಸ್ಪದ ಮಾಡಿಕೊಡುವಂತ ಕೆಲಸಕ್ಕೆ ಕೈ ಹಾಕಬಾರ್ದು. ಎಲ್ಲರನ್ನ ಸರಿ ಮಾಡಿ ಎಲ್ಲರನ್ನು ಒನ್ ಟು ಒನ್ ಕರೆದು ಮಾತನಾಡಿಸಿ, ಯಾರು ವಿರೋಧ ಬಣದಲ್ಲಿದ್ದಾರೆ, ಯಾರು ಅಸಮಾಧಾನಗೊಂಡಿದ್ದಾರೆ ಅವರೆಲ್ಲರನ್ನು ಕರೆದು ಒನ್ ಟು ಒನ್ ವಿಚಾರ ಮಾಡಿ ಇದನ್ನ ಪರಿಸ್ಥಿತಿ ಶಮನಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಅನ್ನೋ ಮೂಲಕ ಪರೋಕ್ಷವಾಗಿ ವಿಜಯೇಂದ್ರ ವಿರುದ್ಧ ಕೂಡ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಓಕೆ, ಧನ್ಯವಾದ ರವಿ ಮೂಕಿ ತಮ್ಮ ಮಾಹಿತಿಗಾಗಿ.